Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಕಿವಿ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ ಹಾಗೂ ಅದರ ಉಪಯೋಗಗಳು ಏನಿದ್ರು ಕೂಡ ನಿಮಗೆ ತಿಳಿಸ್ತೀನಿ, ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಮೂರು ಕಿವಿ ಹಣ್ಣನ್ನು ತಗೊಂಡಿದ್ದೀನಿ. ಈ ಹಣ್ಣು ಸಿಹಿಯಾದ ಹುಳಿಯಾದ ಅಂತಲೇ ಹೇಳ್ಬೋದು. ಸ್ವಲ್ಪ ಗ್ರೇಪ್ಸ್ ಟೈಪಲ್ಲಿ ಟೇಸ್ಟ್ ಇರುತ್ತೆ. ಇದನ್ನು ಈ ರೀತಿಯಾಗಿ ಸಿಪ್ಪೆಗಳನ್ನ ಬಿಡಿಸ್ಕೋಬೇಕು. Vitamin C, vitamin E, potassium ಇದರಲ್ಲಿ ಸಾಕಷ್ಟು ಇದೆ ಅಂತಲೇ ಹೇಳ್ಬೋದು. ಈ ಹಣ್ಣಲ್ಲಿ ಮೇಯ್ನಾಗಿ ಕಣ್ಣಿನ ದೃಷ್ಟಿಯನ್ನು ಕೂಡ ಹೆಚ್ಚಿಸ್ಬೋದು. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಈ ಹಣ್ಣಲ್ಲಿ ಹೆಚ್ಚಿಸುವ ಶಕ್ತಿ ಇದೆ ಅಂತಲೂ ಹೇಳ್ಬೋದು. ಈ ಬೇಸಿಗೆಗಾಲದಲ್ಲಿ ಕಿವಿ ಹಣ್ಣಿನ ರಸ ಯಾವುದೇ ಔಷಧಿಗಳಿಗಿಂತ ಕಡಿಮೆ ಇಲ್ಲ. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕೋಬೇಕು, ಯಾಕೆಂದರೆ ಈ ಹಣ್ಣು ಸ್ವಲ್ಪ ಹುಳಿ ಇದೆ. ಆದರೂ ಒಂಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗೇ ಇರುತ್ತೆ. ಮಿಕ್ಸಿ ಮಾಡ್ಕೊಂಡಾಗಿ ಹಾಗೆ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಇವಾಗ ಬೇಕಾದರೆ ನೀವು ಹಾಕುವಾಗನೇ ನೀರು ಹಾಕ್ಕೋಬೋದು, ನಾನಿಲ್ಲಿ ಮತ್ತೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊತಿದ್ದೀನಿ, ಹಾಗೆ ಪೆಪ್ಪರ್ ಕೂಡ ಹಾಕ್ಕೊತೀನಿ. ಶೀತ ಬರಲ್ಲ, ಗಂಟಲು ನೋವು ಆಗಲ್ಲ, ಅದಕ್ಕಾಗಿ ಪೆಪ್ಪರ್ ಮತ್ತು ಈ ಸಾಲ್ಟು ಇಂಪಾರ್ಟೆಂಟು ಅಂತಲೇ ಹೇಳ್ಬೋದು ಬೇಸಿಗೆ ಟೈಮಲ್ಲಿ. ಹಾಗೆ ಜ್ಯೂಸ್ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿದೆ, ಗ್ರೀನಿ ಆಗಿದೆ, ಸ್ವಲ್ಪ ಹುಳಿ ಇದೆ, ಆದರೂ ಒಂಥರ ಟೇಸ್ಟ್ ಚೆನ್ನಾಗಿದೆ. ನಾನು ಕೂಡ ಟೇಸ್ಟ್ ಮಾಡಿದೆ. ನೀವು ಕೂಡ ಇದೇ ಥರ ಜ್ಯೂಸ್ ಮಾಡಿ ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯ ದೃಷ್ಟಿಲಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಜ್ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.